Hi everyone, welcome to my channel Mamatha's Glitz. ಇವತ್ತು ಸಹ ಅಷ್ಟೇ ಕಿಚನ್ಗೆ ಸಂಬಂಧಪಟ್ಟ ಒಂದಿಷ್ಟು ಟಿಪ್ಸು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ಒಗಟು ಕೇಳ್ತೀನಿ, ನೋಡೋಣ ಕಮೆಂಟಲ್ಲಿ ಯಾರ್ಯಾರು ಅದಕ್ಕೆ ಆನ್ಸರ್ ಮಾಡ್ತಾರೆ ಅಂತ ನೋಡೋಣ. ಏನಿಲ್ಲ, ಬಿಳಿ ಸಮುದ್ರದ ಮೇಲೆ ಕಪ್ಪು ಸೂರ್ಯ ಏನದು ಅಂತ ನೋಡೋಣ. ಕಮೆಂಟಲ್ಲಿ ತಿಳಿಸಿ, ಯಾರೆಲ್ಲ ಫಸ್ಟ್ ಯಾರು ತಿಳಿಸ್ತಾರೆ ನೋಡೋಣ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ, ಶೇರ್ ಮಾಡಿ. ಹಾಗೆ ಈ ಒಗಟಿಗೆ ಆನ್ಸರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಬಟ್ಟೆ ಒಣಗಾಕೋದು ಹ್ಯಾಂಗರು ನಿಮ್ಮ ಹತ್ರ ಇರಲಿಲ್ಲ ಅಂತಂದರೆ ಮಳೆಗಾಲದಲ್ಲಿ ಎಸ್ಪೆಷಲಿ ನೋಡಿ ಬೇಕಾಗುತ್ತೆ ಈ ಥರದ್ದು. ಇನ್ ಕೇಸ್ ಈ ಥರ ಸ್ಟ್ಯಾಂಡ್ ಇಲ್ಲ ಅಂತಂದರೆ ಈ ಥರ ಹ್ಯಾಂಗರು ಕ್ಲಿಪ್ ಅಂತೂ ಇದ್ದೇ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕವೆಲ್ಲ ನೀವು ಹ್ಯಾಂಗರ್ಗಳಿಗೆ ಈ ಥರ ನೀವು ಒಣಗಾಕೊಂಬಿಟ್ಟು ಮನೆ ಒಳಗಡೆ ಬೇಕಾದರೆ ಯಾವುದೋ ಒಂದು ಡೋರ್ಗೆ ಆದರೂ ಹ್ಯಾಂಗ್ ಮಾಡ್ಬೋದು, ಅಥವಾ ನಿಮ್ಮದು ವಾರ್ಡ್ರೋಪ್ ಇದ್ದರೆ ಅದಕ್ಕೆ ಸಹ ಹ್ಯಾಂಗ್ ಮಾಡ್ಬೋದು. ನೋಡಿ, ಅದೇ ಹೇಳಿದ್ನಲ್ವ, ಈ ಥರ ಹ್ಯಾಂಗರ್ಗಳಿಗೆ ನೀವು ಎಷ್ಟು ಹ್ಯಾಂಗರ್ಗಳು ಈ ಥರ ತೊಗೊಂಡು ಇನ್ನೊಂದು 3-4 ತೊಗೊಳ್ಳಿ. ಈ ಥರ ಚಿಕ್ಕ ಚಿಕ್ಕಿದ್ವೆಲ್ಲ ಈ ಥರ ಕ್ಲಿಪ್ ಮಾಡಿಬಿಟ್ಟು ನಾನು ಹೇಳ್ದಂಗೆ ಮನೆ ಒಳಗೇ ಈ ಥರ ವಾರ್ಡ್ರೋಪ್ಗೆ ಈ ಥರ ಹಿಂಗೆ ಹಾಕ್ಕೊಂಬಿಟ್ರೆ ಫ್ಯಾನ್ ಗಾಳಿಗೆ ನಿಮಗೆ ಡ್ರೈ ಆಗಿಬಿಡುತ್ತೆ. ಮಳೆಗಾಲದಲ್ಲಿ ಈ ಟಿಪ್ ತುಂಬಾ ಯೂಸ್ ಆಗುತ್ತೆ. ನೋಡಿ, ನಾವು ನೆಲ ಒರೆಸ್ಬೇಕಾದ್ರೆ ಲೈಜಾಲು ಅದು ಇದು ಡಿಟರ್ಜೆಂಟು ಏನೇನೋ ಹಾಕ್ತೀವಿ, ಬಟ್ ಆ ಥರ ಎಲ್ಲ ಹಾಕಬೇಡಿ. ಯಾಕಂದರೆ ಅವೆಲ್ಲ ಕೆಮಿಕಲ್ಲು ಮಿಕ್ಸ್ ಇರುತ್ತೆ. ಇನ್ ಕೇಸ್ ಚಿಕ್ಕ ಮಕ್ಕಳು ಅಂಬೆಗಾಲು ಇಡೋ ಮಕ್ಕಳಾಗಿದ್ದರೆ ಏನಾದರೂ ಕೆಳಗೆ ಬಿದ್ದಿರುತ್ತೆ, ಹಾಗೆ ತಗೊಳ್ತವೆ, ಹಾಗೆ ಬಾಯಿಗೆ ಹಾಕ್ಕೊಂಡ್ಬಿಡ್ತವೆ, ಅದೆಲ್ಲ ಕೆಮಿಕಲ್ ಇರುತ್ತೆ. ಹಾಗಾಗಿ ಅಷ್ಟು ಒಳ್ಳೆಯದಲ್ಲ. ನೋಡಿ, ನಾವು ನೆಲ ಒರೆಸ್ಬೇಕಾದ್ರೆ ಆ ನೀರಿಗೆ ಏನು ಬೇಡ, ಒಂದು ಸ್ವಲ್ಪ ಉಪ್ಪು, ಈ ಥರ ಉಪ್ಪು ಹಾಕಿ ನೋಡಿ, ಒಂದು ಸ್ವಲ್ಪ ಅಡುಗೆ ಸೋಡಾ, ಆಮೇಲೆ ಸ್ವಲ್ಪ ಡೆಟಾಲ್ ಹಾಕಿ ಸಾಕು. ಇನ್ನೇನು ಹಾಕಬೇಡಿ, ಯಾವುದೇ ಡಿಟರ್ಜೆಂಟು ಲಿಕ್ವಿಡು ಪೌಡ್ರು ಏನೂ ಹಾಕಬೇಡಿ, ಇಷ್ಟೇ ಸಾಕು ಒರೆಸೋದಕ್ಕೆ. ನೋಡಿ, ಅಷ್ಟು ಸಾಕು. ಆಮೇಲೆ ನೋಡಿ, ಅಡುಗೆ ಸೋಡದ್ದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕಿಚನ್ಗೆ ಸಂಬಂಧಪಟ್ಟಿದ್ದು ಒಂದು ವಿಡಿಯೋ ಇದೆ, ಅದರ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ನೀವು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ಚೆಕ್ ಮಾಡಿ, ತುಂಬಾ ಯೂಸ್ ಇದೆ. ಈ ಅಡುಗೆ ಸೋಡಾ ಬರೀ ಅಡುಗೆಗೆ ಮಾತ್ರ ಯೂಸ್ ಮಾಡೋದಲ್ಲ, ತುಂಬ ಕಿಚನ್ ಕ್ಲೀನಿಗೆ ಆಗಿರ್ಬೋದು. ಆ ವಿಡಿಯೋದಲ್ಲಿ ಎಲ್ಲನೂ ಇದೆ. ನೀವು ಬರೀ ಅಡುಗೆ ಸೋಡಾ ಬಳಸೇ ಮಾಡಿರೋದು ಆ ವಿಡಿಯೋ. ನೆಕ್ಸ್ಟ್ ವಿಡಿಯೋನು ಮಾಡ್ತೀನಿ ಅದೇ ಥರನೇ. ಈಗ ಮಾಡಿರೋ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಆ ವಿಡಿಯೋ ಒಂದು ಸಲ ಚೆಕ್ ಮಾಡಿ. ನೋಡಿ, ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಒರೆಸಿ ಕ್ಲೀನ್ ಆಗುತ್ತೆ. ಅಷ್ಟೇ ಸಾಕು. ಯಾವುದೇ ಡಿಟರ್ಜೆಂಟು ನೀವು ಲೈಜಾಲು ಅದು ಇದು ಏನೂ ಹಾಕಬೇಡಿ. ಕಲ್ಲುಪ್ಪು ಬೇಕಾದ್ರೂ ಹಾಕಿ, ನೈಸಂದಾದರೂ ಹಾಕಿ, ಒಟ್ಟಲ್ಲಿ ಉಪ್ಪು, ಸೋಡಾ ಮತ್ತು ಡೆಟಾಲು ಇಷ್ಟು ಹಾಕಿ ಒರೆಸಿ ಸಾಕು, ಕ್ಲೀನಾಗೂ ಇರುತ್ತೆ, ಹೈಜಿನಿಕ್ಕಾಗೂ ಇರುತ್ತೆ. ನೋಡಿ, ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಫಂಕ್ಷನ್ಗೆ ಎಲ್ಲೋ ಅಥವಾ ಹೊರಗಡೆ ಎಲ್ಲೋ ಹೋಗಬೇಕು, ಅರ್ಜೆಂಟಲ್ಲಿ ನೇಲ್ ಪಾಲಿಷ್ ಹಾಕ್ಕೊಂಡಿರ್ತೀವಿ, ಬಟ್ ಅದು ಬೇಗ ಡ್ರೈ ಆಗೋಲ್ಲ, ಅಷ್ಟು ಟೈಮ್ ಇರಲ್ಲ ನಮಗೆ ವೇಟ್ ಮಾಡೋಷ್ಟು. ಹಾಗೆ ಹೋದರೆ ಬಟ್ಟೆಗೆಲ್ಲ ಅಂಟ್ಕೊಂಡು ಅದೆಲ್ಲ ಸ್ವಲ್ಪ ಸ್ವಲ್ಪ ಹೋಗ್ಬಿಡುತ್ತೆ. ನೋಡಿ, ಬೌಲಲ್ಲಿ ಈ ಥರ ಐಸ್ ಕ್ಯೂಬ್ ಹಾಕಿ ಈ ಥರ ಇಟ್ಬಿಡಿ, ನಿಮಗೆ ಬೇಗ ಡ್ರೈ ಆಗಿಬಿಡುತ್ತೆ. ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ಬೇಗನೆ ಡ್ರೈ ಆಗಿಬಿಡುತ್ತೆ. ಸಾಕು, ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ ಟಚ್ ಮಾಡಿ ನೋಡಿ, ಏನೂ ಅಂಟತಾನೆ ಇಲ್ಲ. ಇಲ್ಲ ನೋಡಿ, ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಹನಿ ಮನೇಲಿ ತಂದಿರ್ತೀವಿ, ಅಂದರೆ ಜೇನುತುಪ್ಪ. ಅದು ನಾವು ಎಷ್ಟೇ ಟೈಟ್ ಇರೋ ಬಾಟಲ್ ಇರಲಿ, ಡಬ್ಬ ಇರಲಿ, ಏನೇ ಇರಲಿ ಅದು, ಬಟ್ ಇರುವೆ ಅಂತೂ ಹತ್ಕೊಳ್ಳುತ್ತೆ. ಆ ಥರ ಮಾಡಬಾರ್ದು, ಇರುವೆ ಬಂದು ಅಂಟ್ಕೊಳ್ಬಾರ್ದು ಅಂದರೆ ನಾವು ಏನು ಮಾಡಬೇಕು ಅಂತಂದರೆ, ನೋಡಿ ಈ ಥರ ಹನಿ ಬಾಟ್ಲೇನಿರುತ್ತಲ್ವ ನೋಡಿ, ಟೈಟ್ ಮುಚ್ಚೋದಂತೂ ಎಷ್ಟು ಟೈಟ್ ಇದ್ರೂ ಇರುವೆ ಹೋಗೇ ಹೋಗುತ್ತೆ. ಅದಕ್ಕೆ ನಾವು ಒಂದು 4-5 ಕಾಳು ಮೆಣಸು ನೋಡಿ ಇದರಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ನೋಡಿ, ಆಗೇನಾಗುತ್ತೆ, ಇರುವೆ ಬರಲ್ಲ. ಬಟ್ ಏನಂದರೆ ಲವಂಗ ಹಾಕಬೇಡಿ. ಲವಂಗ ಹಾಕಿದರೆ ಏನಾಗುತ್ತೆ ಗೊತ್ತಾ, ಅದ್ರದ್ದು ಘಾಟು ಖಾರು ಎಲ್ಲ ಹನಿ ಒಳಗೆ ಬಿಟ್ಕೊಂಡು ನಿಮಗೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಬೇಕಾದ್ರೆ ನೀವು ಸಕ್ಕರೆ ಡಬ್ಬದಲ್ಲಿ ಹಾಕಿಡಿ ಲವಂಗ. ಈ ಟಿಪ್ ನೋಡಿ ತುಂಬಾ ವರ್ಕ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು GRB ತುಪ್ಪ ಅಂತಂದರೆ ಎಷ್ಟು ಫೇಮಸ್ಸು, ಮರಳು ಮರಳಾಗಿರುತ್ತೆ, ನೀವು ಆ್ಯಡೆಲ್ಲ ನೋಡ್ತೀರ, ಅದನ್ನು ನಾವು ಅದನ್ನೇ ತಂದ್ಕೊಳ್ತೀವಿ. ಬಟ್ ನಾವು GRB ಥರನೇ ಮರಳು ಮರಳಾಗಿರೋ ತುಪ್ಪ ಮನೆಯಲ್ಲೇ ಮಾಡ್ಕೊಳ್ಬೋದು. ನೀವು ಹೇಗೋ ಹಾಲು ತಂದಿರ್ತೀರ, ಅದ್ರ ಕೆನೆ ಎಲ್ಲ ಸ್ಟೋರ್ ಮಾಡಿ ತುಪ್ಪ ಮಾಡೋದು, ಅದು ಬೆಣ್ಣೆ ಮಾಡೋದು, ನಿಮಗೆ ಆ ಪ್ರೊಸೆಸ್ ಅಂತೂ ಗೊತ್ತೇ ಇದೆ ಅಲ್ವಾ. ಮಾಡಿದ ಮೇಲೆ ನೀವು ತುಪ್ಪ ಕಾಯಿಸ್ತೀರಲ್ವ, ಕಾಯಿಸ್ಬೇಕಾದಾಗ ಒಂದು ಸ್ಪೂನು ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿ, ಆವಾಗ ನಿಮಗೆ ತುಪ್ಪ ಮರಳು ಮರಳಾಗಿ ನೋಡಿ ಈ ಥರ ಮರಳು ಮರಳಾಗಿ ಟೇಸ್ಟಿಯಾಗಿ ಬರುತ್ತೆ. ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು, ಸೇಮ್ GRB ತುಪ್ಪ ಥರನೇ ನಿಮಗೆ. ಹಾಗೆ ಸ್ಮೆಲ್ ಸಹ ಸೂಪರಾಗಿರುತ್ತೆ. ಇನ್ ಕೇಸು ನೀವು ತುಪ್ಪ ಮಾಡಬೇಕಾದ್ರೆ ಮೊದಲೆಲ್ಲ ವೀಳ್ಯದೆಲೆ ಹಾಕ್ತಾಯಿದ್ರು, ಅದು ಘಮ ಇರಲಿ, ಆಮೇಲೆ ತುಂಬ ದಿನ ಕೆಡದೇ ಇರಲಿ ಅಂತ. ಬಟ್ ಈಗೆಲ್ಲ ನೋಡಿ ನಮಗೆ ಈ ಥರ ಸ್ಟವ್ ಇರೋದ್ರಿಂದ ಅದೆಲ್ಲ ಸಿಡಿದ್ಬಿಟ್ಟು ತುಪ್ಪ ತುಪ್ಪ ಎಲ್ಲ ಆಗಿಬಿಡುತ್ತೆ. ಅದ್ರ ಬದಲೇ ನೀವೇನು ಮಾಡಬೇಕು, ತುಪ್ಪ ಕಾಯಿಸ್ಬೇಕಾದಾಗ 1-2 ಏಲಕ್ಕಿ ಜಜ್ಜಿಬಿಟ್ಟು ಅದರಲ್ಲಿ ಹಾಕಿ ಘಮ ನೋಡಿ ನೀವೇ ಒಂದು ಸಲ ಟ್ರೈ ಮಾಡಿ, ಅಷ್ಟು ಸೂಪರಾಗಿ ಘಮ ಘಮ ಅಂತ ಮರಳು ಮರಳಾದ GRB ತುಪ್ಪ ಮನೆಯಲ್ಲೇ ರೆಡಿ. ನೋಡಿ, ನೆಕ್ಸ್ಟ್ ಟಿಪ್ ನೋಡೋಣ. ನಮ್ಮದು ಹಿಂಬಡಿ ಕ್ರ್ಯಾಕ್ ಆಗಿರುತ್ತೆ, ನಾವು ಏನೆಲ್ಲ ಕ್ರೀಮ್ ಬಳಸಿರ್ತೀವಿ, ಏನು ಮಾಡಿದರೂ ಅದು ಕಡಿಮೆನೇ ಆಗಲ್ಲ ಅಂತಂದರೆ ಏನಿಲ್ಲ, ನೀವು ಮನೆಯಲ್ಲೇ ಬೆಳೆದಿರೋ ಅಲೋವೆರಾ ತೊಗೊಳ್ಳಿ. ಆಮೇಲೆ ಇದಕ್ಕೆ ಅದು ಮಿಕ್ಸ್ ಮಾಡಿ, ಇದಕ್ಕೆ ಮಿಕ್ಸ್ ಮಾಡಿ, ಅದು ಕಲಸಿ ಹಚ್ಚಿ ಅಂತ ನಾನು ಏನೂ ಹೇಳೋದಿಲ್ಲ. ಜಸ್ಟ್ ನಿಮ್ಮ ಮನೇಲಿ ಬೆಳೆದಿರೋ ಅಲೋವೆರಾ ತೊಗೊಳ್ಳಿ, ಇದನ್ನು ಒಂದು ಸ್ವಲ್ಪ ಹಿಂಗೆ ಮುರ್ಕೊಳ್ಳಿ, ಮುರ್ಕೊಂಡು ಇದು ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ನಿಮ್ಮ ಹಿಮ್ಮಡಿಗೆ ಚೆನ್ನಾಗಿ ಮಸಾಜ್ ಮಾಡಿ, ಡೈಲಿ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೋಡ್ತಿರ್ಬೋದು ಈ ಥರ ಈ ಥರ ಮಸಾಜ್ ಮಾಡ್ಕೊಳ್ಳಿ, ಎಲ್ಲ ಕಾಲಿಗೆ ಎಲ್ಲ ಕಡೆಯೂ ಮಾಡ್ಕೊಳ್ಳಿ ನೀಟಾಗಿ. ಸ್ಮೂತ್ ಆಗುತ್ತೆ, ನಿಮ್ಮ ಕ್ರ್ಯಾಕ್ ಸಹ ಕಡಿಮೆ ಆಗುತ್ತೆ. ಇದಕ್ಕೆ ಏನೂ ಮಾಡಬೇಕಾಗಿಲ್ಲ. ನಿಮ್ಮ ಟೈಮ್ ಇದ್ದಾಗ, TV ನೋಡ್ತಾ ಕೂತಾಗ, ಸೀರಿಯಲ್ ನೋಡ್ತಾ ಇರಬೇಕಾದಾಗ ಮಾಡಿ ಡೈಲಿ ಒಂದು ಸಲ. ನಿಮ್ಮ ಕ್ರ್ಯಾಕೆಲ್ಲ ಕಡಿಮೆ ಆಗುತ್ತೆ, ಕಾಲು ಸ್ಮೂತ್ ಆಗುತ್ತೆ. ಬೇಕಾ ಮೇಲ್ಗಡೆ ಸಹ ನೀವು ಈ ಥರ ಮಸಾಜ್ ಮಾಡ್ಕೊಳ್ಬೋದು ನೋಡಿ ಈ ಥರ. ಅಥವಾ ನಿಮಗೆ ಇನ್ನೂ ಕ್ಲೀನ್ ಆಗಬೇಕು ಎಲ್ಲನೂ, ನೇಲ್ಸ್ ಆಗಿರ್ಬೋದು, ಏನಾದರೂ ಇಲ್ಲಿ ಮೇಲ್ಗಡೆ ಕಪ್ಪಾಗಿತ್ತು ಸ್ವಲ್ಪ ಸನ್ ಟ್ಯಾನು ಆ ಥರ ಏನಾದ್ರು ಆಗಿತ್ತು ಅಂತಂದರೆ ಪೆಡಿಕ್ಯೂರ್ದು ಬೇಕಾದರೆ ನೀವು ಮಾಡ್ಕೊಳ್ಬೋದು. ಮನೆಯಲ್ಲೇ ಪೆಡಿಕ್ಯೂರ್ ಹೇಗೆ ಮಾಡ್ಕೊಳ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಬೇಕಾದರೆ ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡಿ ಮಾಡ್ಕೋಬೋದು. ನೋಡಿ ಈ ಥರ ಎಲ್ಲ ಕಡೆ ಮಸಾಜ್ ಮಾಡಿ ಬಿಟ್ಬಿಡಿ. ಅದು ಡ್ರೈ ಆದಮೇಲೆ ಅದು ಏನು ನಿಮಗೆ ಅಂಟಲ್ಲ, ಏನೂ ಆಗೋದೇ ಇಲ್ಲ. ಬೇಕಾದರೆ ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಬೇಕಾದರೆ ಈ ಥರ ಮಸಾಜ್ ಮಾಡಿ ಸ್ವಲ್ಪ ಡ್ರೈ ಆದಮೇಲೆ ಮಲ್ಕೊಂಬಿಡಿ. ನೀವೇನು ಹಚ್ಚೋದೇ ಬೇಕಾಗಿಲ್ಲ, ಯಾವ ಕ್ರೀಮ್ ಹಚ್ಚೋದು ಬೇಕಾಗಿಲ್ಲ, ಏನು ಇದಕ್ಕೆ ಮಿಕ್ಸ್ ಮಾಡಿ ಅದು ಮಾಡಿ ಇದು ಮಾಡಿ ಏನೂ ಬೇಡ. ನಾನು ಅಷ್ಟೇ ಕ್ರ್ಯಾಕ್ ಆದಾಗೆಲ್ಲ ಇದನ್ನು ಮಸಾಜ್ ಮಾಡಿಬಿಡ್ತೀನಿ, ಕಡಿಮೆ ಆಗುತ್ತೆ. ನೋಡಿ ಇಷ್ಟ ಆಗಿತ್ತು ಕೆಲವೊಂದಿಷ್ಟು ಟಿಪ್ಸು. ಹಾಗೆ ನೋಡಿ ನಿಮ್ಗೆ ಯಾವುದಾದ್ರೂ ಒಗಟು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಹಾಗೆ ಯಾರು ನನಗೆ ಕಳಿಸಿದ್ದಾರೆ ಅಂತ ಸಹ ನಾನು ಹೇಳ್ತೀನಿ. ಈ ನಾನು ಕೇಳಿದ ಒಗಟಿಗೂ ಸಹ ಆನ್ಸರ್ ಮಾಡಿ, ಎಷ್ಟು ಜನ ಆನ್ಸರ್ ಮಾಡ್ತಾರೆ ನೋಡೋಣ. ಹಾಗೆ ನೆಕ್ಸ್ಟು ನೀವು ಕಳಿಸಿದ ಒಗಟು ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಈ ಟಿಪ್ಸು ಸುಮಾರು ಸ್ಯಾರಿಗೆ ಸಂಬಂಧಪಟ್ಟಿದ್ದು, ಹಾಗೆ ಕಿಚನಿಗೆ ಸಂಬಂಧಪಟ್ಟಿದ್ದು, ಬ್ಯೂಟಿಗೆ ಸಂಬಂಧಪಟ್ಟಿದ್ದು ಒಂದಿಷ್ಟು ಟಿಪ್ಸು, ಹ್ಯಾಕ್ಸು ಎಲ್ಲನೂ ಇದೆ. ಆ ವೀಡಿಯೋಸು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿಗೆ ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.